ನಟ, ನಿರ್ಮಾಪಕ, ಗೋಪ್ರೇಮಿ ಹಾಗೂ ಸಮಾಜ ಸೇವಕ Mahendramunoth ಪ್ರತಿ ಬಾರಿ ಸಾಮಾಜಿಕ ಚಿಂತನೆಯ ಕಾರ್ಯವನ್ನ ಮಾಡ್ತಾ ಬಂದಿದ್ದಾರೆ. ಈಗ ಮತದಾನ ನಮ್ಮೆಲ್ಲರ ಹಕ್ಕು, ಮರೆಯದೆ ಮತದಾನ ಮಾಡಿ ಉತ್ತಮ ನಾಗರಿಕರಾಗಿ ಎನ್ನುವ ಸಂದೇಶವನ್ನ ಹಾಡಿನ ಮೂಲಕ ದೇಶದ ಮತದಾರರಲ್ಲಿ ಮನವಿ ಮಾಡಿದ್ದಾರೆ. ಈ ಗೀತೆಯನ್ನ ಆನಂದ ಸಿನಿಮಾಸ್ ಮೂಲಕ ನಿರ್ಮಿಸಿದ್ದಾರೆ. ಜೊತೆಗೆ ಎಲ್ಲ ವರ್ಗದ ಜನರನ್ನ ಮತದಾನ ನಮಗೆ ಸಂವಿಧಾನ ಕೊಟ್ಟ ಹಕ್ಕು ಮತ್ತು ಜವಾಬ್ದಾರಿ ಎಂದು ಹಾಡಿನ ಮೂಲಕ ಹೇಳುವ ಸಲುವಾಗಿ ಬಣ್ಣ ಹಚ್ಚಿದ್ದಾರೆ. ಇನ್ನು ಈ ಗೀತೆಯನ್ನ ಹರಿಹರನ್ ಅವರು ನಿರ್ದೇಶಿಸಿದ್ದಾರೆ. ಓ ಭಾರತ ಮಾತೆಯ ಮಕ್ಕಳೇ ಕೇಳಿ ಕಿವಿ ಮಾತು ಈ ಗೀತೆಯನ್ನ ಸಾಹಿತಿ ರೇವಣ್ಣ ನಾಯಕ, ಸಂಗೀತ ಎಟಿ ರಮೇಶ್, ಸಂಕಲನ ಮುತ್ತುರಾಜು ಟಿ, ಗಾಯನ ಅಜಯ್ ವಾರಿಯರ್, ಛಾಯಾಗ್ರಹಣ ನಾಗೇಂದ್ರ ರಂಗಾರಿ, ನಿರ್ದೇಶನ ಹರಿಹರನ್ ಬಿಪಿ ಮಾಡಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಓ ಭಾರತ ಮಾತೆಯ ಮಕ್ಕಳೇ ಕೇಳಿರಿ ಕಿವಿ ಮಾತು, ಏಳಿ ಎದ್ದೇಳಿ ಮತವ ಹಾಕಲು ಅದುವೇ ಸಂಪತ್ತು. ಓ ಭಾರತ ಮಾತೆಯ ಮಕ್ಕಳೇ ಕೇಳಿರಿ ಕಿವಿ ಮಾತು, ಏಳಿ ಎದ್ದೇಳಿ ಮತವ ಹಾಕಲು ಅದುವೇ ಸಂಪತ್ತು, ನಮ್ಮ ದೇಶದ ಸಂಪತ್ತು. ಯಾವುದೇ ಆಸೆ ಆಮಿಷ ಬೇಡ, ಮುಕ್ತದಿ ಮತ ಹಾಕು. ದೇಶದ ಭವಿಷ್ಯ ಬೆಳಗಬೇಕು, ಯೋಚಿಸಿ ಮತ ಹಾಕು. ಯಾವುದೇ ಆಸೆ ಆಮಿಷ ಬೇಡ, ಮುಕ್ತದಿ ಮತ ಹಾಕು. ದೇಶದ ಭವಿಷ್ಯ ಬೆಳಗಬೇಕು, ಯೋಚಿಸಿ ಮತ ಹಾಕು, ನೀ ಯೋಚಿಸಿ ಮತ ಹಾಕು. ದ್ವೇಷಕ್ಕೆ ಖಚಿತವು ಸೋಲು, ದೇಶವೇ ಎಲ್ಲಕ್ಕೂ ಮಿಗಿಲು. ದ್ವೇಷಕ್ಕೆ ಖಚಿತವು ಸೋಲು, ದೇಶವೇ ಎಲ್ಲಕ್ಕೂ ಮಿಗಿಲು. ಪ್ರಜೆಯೇ ಪ್ರಜೆಗಳಿಗಾಗಿ ಬದುಕು, ನಾಯಕನ ಹುಡುಕು, ದಿಟ್ಟ ನಾಯಕನ ಹುಡುಕು.
ನಾಯಕನ ಹುಡುಕು, ದಿಟ್ಟ ನಾಯಕನ ಹುಡುಕು.